ಬಹಳ ಬೇಗನೆ ಮಾಡಬಹುದಾದಂತಹ ಒಂದು kottige ಅಥವಾ kadubu ಯಾವ ರೀತಿ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ಅಕ್ಕಿಯನ್ನು ನೆನೆಯೋದಕ್ಕೆ ಹಾಕೋದಾಗಿರ್ಬೋದು, ತರಕಾರಿಯನ್ನು ಕಟ್ ಮಾಡೋದಾಗಿರ್ಬೋದು, ಯಾವ ಕೆಲಸನೂ ಇಲ್ಲ. ಹಾಗಿದ್ರೆ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಸ್ವಲ್ಪ ಬೇಳೆಗಳನ್ನು ನೆನೆಯೋದಕ್ಕೆ ಹಾಕಬೇಕು. ಇದಕ್ಕೆ ನಾನಿಲ್ಲಿ ಒಂದು ಸಣ್ಣ ಬೌಲ್ನಲ್ಲಿ ಅರ್ಧ ಬೌಲ್ನಷ್ಟು ಕಡಲೆಬೇಳೆ, ಹಾಗೆ ಹೆಸರು ಬೇಳೆ, ಹಾಗೆ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎಲ್ಲವೂ ಕೂಡ ಅದೇ ಬೌಲ್ನಲ್ಲಿ ಮೆಷರ್ಮೆಂಟ್ ಹೇಳ್ತಾ ಇದ್ದೇನೆ. ಈಗ ಈ ಬೇಳೆಗಳನ್ನು ಚೆನ್ನಾಗಿ ತೊಳಿಬೇಕು. ತುಂಬ ಧೂಳೆಲ್ಲ ಇರುತ್ತೆ, ಆದ ಕಾರಣ ಎರಡರಿಂದ ಮೂರು ಬಾರಿ ತೊಳೆದು ತರಬೇಕು. ನಂತರ ಇದಕ್ಕೆ ನೀರನ್ನು ಹಾಕ್ಕೊಂಡು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಇಡಬೇಕು. ಇದನ್ನೀಗ ನೀರನ್ನು ಹಾಕಿದ್ದೇನೆ, ಒಂದು ಸೈಡಲ್ಲಿ ಇಡ್ತಾ ಇದ್ದೇನೆ. ನಂತರ ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ಆಗ ತೋರಿಸಿದ ಅದೇ ಕಪ್ನಲ್ಲಿ ಎರಡು ಕಪ್ನಷ್ಟು ಅಕ್ಕಿ ತರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ನಾವು ಸಾಧಾರಣವಾಗಿ ಇಡ್ಲಿಗೆಲ್ಲ ಬಳಸ್ತೇವಲ್ಲ ಅದೇ ಅಕ್ಕಿ ತರಿ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಆನಂತರ ನೀರು ಹಾಕಿ ತೊಳೆದು ಒಂದು ಸ್ವಲ್ಪ ಕೂಡ ನೀರನ್ನು ಹಾಕ್ಕೊಂಡು ಇದನ್ನು ನೆನೆಯೋದಕ್ಕೆ ಇಡ್ತಾ ಇದ್ದೇನೆ. ಆನಂತರ ಒಂದು ಮುಳ್ಳು ಸೌತೆನ ಇಲ್ಲಿ ತಗೊಂಡಿದ್ದೇನೆ, ಅಥವಾ ಮುಳ್ಳು ಸೌತೆ ಅಂತ ಹೇಳಿದರೆ ಸೌತೆಕಾಯಿ ಅಥವಾ ಕುಕುಂಬರ್. ಇದನ್ನು ತಗೊಂಡು ಚೆನ್ನಾಗಿ ತುರಿದು ಇಟ್ಕೊಳ್ತಾ ಇದ್ದೇನೆ. ಈಗ ಇಲ್ಲಿ ಆಗ ನಾವು ನೆನೆ ಹಾಕಿದಂತಹ ಬೇಳೆಗಳಿದೆಲ್ಲ ಅದನ್ನು ನಾನು ತಂದು ಬೇಳೆಗಳನ್ನು ಮಾತ್ರ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ತರ್ಟಿ ಸೆಕೆಂಡ್ನಷ್ಟು ಒಂದು ಸಲ ಗ್ರೈಂಡ್ ಮಾಡ್ತೇನೆ. ತುಂಬ ಫೈನ್ ಪೇಸ್ಟ್ ಏನು ಬೇಡ, ಸ್ವಲ್ಪ ತರಿತರಿಯಾಗಿ ಸಿಕ್ಕಿದರೆ ಸಾಕು. ಇಲ್ಲ ನಿಮಗೆ ಬೇಳೆಗಳನ್ನು ಹಾಗೆ ತಿನ್ನೋದು ಇಷ್ಟ ಇದ್ದರೆ ಹಾಗೇನೆ ಹಾಕ್ಕೊಳ್ಬೋದು. ಇಲ್ಲಿ ನಾನೀಗ ಬಾಳೆ ಎಲೆಯನ್ನು ಬಾಡಿಸ್ಕೊಳ್ತಾ ಇದ್ದೇನೆ. ನಾವು kottige ಅಥವಾ kadubu ಬಾಳೆ ಎಲೆಯಲ್ಲಿ ಮಾಡೋದ್ರಿಂದ ಅದನ್ನು ಈ ಥರ ಬಾಡಿಸ್ಕೊಂಡು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಈ ಥರ ಒರೆಸಿ ಸೈಡಲ್ಲಿ ಇಡ್ತಾ ಇದ್ದೇನೆ. ಈಗ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಪಾತ್ರೆಗೆ ಎರಡು ಬೌಲ್ನಷ್ಟು, ಆಗ ತೋರಿಸಿದ ಅದೇ ಕಪ್ನಲ್ಲಿ ಎರಡು ಬೌಲ್ನಷ್ಟು ಮುಳ್ಳು ಸೌತೆ ಅಥವಾ ಕುಕುಂಬರ್, ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ತೆಂಗಿನಕಾಯಿ ತುರಿ, ಹಾಗೆ ಕ್ರಷ್ ಮಾಡಿದಂತಹ ಬೇಳೆಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ನಾವು ಆಗ ನೆನೆ ಹಾಕಿದಂತಹ ಅಕ್ಕಿ ತರಿಯನ್ನು ನೀರು ಇಲ್ಲದೆ ಹಾಕ್ಕೊಂಡು ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾವು ಕುಕುಂಬರನ್ನು ಹಾಕಿರೋದ್ರಿಂದ ಅದು ನೀರು ಬಿಟ್ಕೊಳ್ಳುತ್ತೆ, ಆದ ಕಾರಣ ಎಲ್ಲ ಕೆಲಸಗಳು ಬೇಗ ಬೇಗ ಮಾಡ್ಕೊಳ್ಬೇಕು. ಈಗ ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ ತುಂಡುಗಳನ್ನು ಹಾಕ್ಕೊಂಡಿದ್ದೇನೆ. ಇಲ್ಲ ಗಾಂಧಾರಿ ಮೆಣಸು ಉಪಯೋಗಿಸ್ಬೋದು, ಅದು ಇಲ್ಲ ಅಂದರೆ ಮೆಣಸು ಬೇಡ ಅಂತ ಇದ್ದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಈಗ ಇಲ್ಲಿ ನಾನು ಒಂದೊಂದೇ ಬಾಳೆಯ ತುಂಡುಗಳನ್ನು ತೆಗೆದುಕೊಂಡು ಅದಕ್ಕೆ ನಾನೀಗ kottige ಅಥವಾ ಕಡುಬಿನ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ತುಂಬ ನೀರಾಗಿ ಏನಿರೋದಿಲ್ಲ, ಸ್ವಲ್ಪ ಗಟ್ಟಿಯೇ ಇರುತ್ತೆ, ಆದ ಕಾರಣ ನಮಗೆ ಬೇಗನೆ ಇದನ್ನು ಮಾಡ್ಕೊಳ್ಬೋದು. ಜೊತೆಗೆ ತುಂಬ ಕಷ್ಟ ಏನಿಲ್ಲ, ಜಸ್ಟು ಬಾಳೆ ಎಲೆಯನ್ನು ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ kadubu ಅಥವಾ kottige ರೆಡಿಯಾಗುತ್ತೆ. ಈ ಥರ ಫೋಲ್ಡ್ ಮಾಡಿದ್ದನ್ನು ನಿಮಗೆ ಡೈರೆಕ್ಟಾಗಿ ಹಬೆಯಲ್ಲಿ ಇಟ್ಟು ಬೇಯಿಸ್ಕೊಳ್ಬೋದು. ಒಂದು ವೇಳೆ ಮುಳ್ಳು ಸೌತೆ ಒಂದು ಸ್ವಲ್ಪ ಜಾಸ್ತಿಯೇ ಹಾಕ್ಕೊಂಡಿದ್ದೀರಿ, ನೀರು ಬಿಟ್ಕೊಳ್ತಾ ಇದೆ ಅಂತ ಆದರೆ ಇದರ ಮೂರು ಬದಿಗಳಲ್ಲಿ ಫೋಲ್ಡ್ ಮಾಡಿಕೊಂಡ್ರೆ, ಸಾಧಾರಣವಾಗಿ ಮಂಗಳೂರು kottige ಎಲ್ಲ ಮಾಡೋದು ನಿಮಗೆ ಗೊತ್ತಿರುತ್ತೆ, ಆ ಥರ ಫೋಲ್ಡ್ ಮಾಡಿಕೊಂಡ್ರೆ ನೀರೇನು ಹೊರಗಡೆ ಬರಲ್ಲ. ಈಗ ಇಲ್ಲಿ ಅರ್ಧ ಗಂಟೆಗಳ ಬಳಿಕ ಓಪನ್ ಮಾಡಿದ್ದೇನೆ. ನಮಗೆ ರುಚಿ ರುಚಿಯಾದಂತಹ ಮುಳ್ಳು ಸೌತೆಯ ಅಥವಾ cucumber kottige ಅಥವಾ kadubu ರೆಡಿಯಾಗಿದೆ. ನೋಡಿ, ಬಾಳೆ ಎಲೆಯಿಂದ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ ಅಂತ ನಿಮಗೆ ಗೊತ್ತೇ ಆಗಲ್ಲ ಅಕ್ಕಿಯನ್ನು ಉಪಯೋಗಿಸಿ ನಾವು ಇದು ಮಾಡಿಲ್ಲ ಅಂತ.
ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿ ನೋಡಿ, ನಂತರ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕೆ ಬಿಸಿ ಬಿಸಿಯಾಗಿರುವಾಗ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಚಟ್ನಿ ಜೊತೆ ಸವಿಯಲು ತುಂಬ ಟೇಸ್ಟಾಗಿರುತ್ತೆ. ಚಟ್ನಿ ಮಾಡುವಾಗ ನಿಮಗೆ ಯಾವುದೇ ರೀತಿಯಾದಂತಹ ಚಟ್ನಿ ಬೇಕಿದ್ದರೂ ಇದಕ್ಕೆ ಮಾಡ್ಕೊಳ್ಬೋದು. ನಾನಿಲ್ಲಿ ಬರೀ ಕಾಯಿ ಚಟ್ನಿಯನ್ನು ಉಪಯೋಗಿಸ್ಕೊಂಡಿದ್ದೇನೆ. ನೀವು ಮಾಡಿ ನೋಡಿ, ನಂತರ ಹೇಗಿದೆ ಅಂತ ಹೇಳೋದಕ್ಕೆ ಮರಿಬೇಡಿ. ಇನ್ನೊಂದು ವಿಡಿಯೋ ಒಟ್ಟಿಗೆ ಇನ್ನೊಂದು ಸಲ ಬರ್ತೇನೆ. Thank you.